Welcome back to my channel ನನ್ನ ಸ್ನೇಹಿತರೆ. ಇವತ್ತೊಂದು ಒಳ್ಳೆ ದಾಲ್ ಪಾಲಕ್ ದಾಲ್ ಫ್ರೈ ಮಾಡೋಣ ಕಣ್ರಿ. ಅದಕ್ಕೆ ಫಸ್ಟ್ ಇಲ್ಲಿ ಬಾಣಲಿ ಇಟ್ಕೊಂಡಿದ್ದೀನಿ. ಈ ಬಾಣಲಿಲಿ ದೊಡ್ಡ ಸ್ಪೂನಲ್ಲಿ ಎರಡು ಸ್ಪೂನು ದೊಡ್ಡದು ಸೌಟೆ ಅಂತ ಅಂದ್ಕೊಳ್ಳಿ. ಯಾವುದು ಅಂದರೆ ಈ ಸೌಟು. ಈ ಸೌಟಲ್ಲಿ ಎರಡು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ ಕಣ್ರಿ. ಅದಕ್ಕೇ ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ, ಹಾಗೆ ಸ್ವಲ್ಪ ಜೀರಿಗೆ ಕಣ್ರಿ. ಎಣ್ಣೆ ಆಲ್ರೆಡಿ ಕಾದಿದೆ. ಅದಕ್ಕೆ ದೊಡ್ಡದಾಗಿ ಹೆಚ್ಚಿರೋಂಥ ದೊಡ್ಡ ಈರುಳ್ಳಿ, ಸಣ್ಣದಾಗಿ ಹೆಚ್ಚಿರೋಂಥ ಒಂದು ಈರುಳ್ಳಿ ಕಣ್ರಿ. ಇದನ್ನು ಚೆನ್ನಾಗಿ ಫ್ರೈ ಮಾಡೋಣ. ಹಸಿ ವಾಸನೆ ಎಲ್ಲ ಹೋಗಬೇಕು ಈರುಳ್ಳಿದು. ಹಸಿ ಈರುಳ್ಳಿದು ಹಸಿ ವಾಸನೆ ಹೋಗಿ ಬೇಗ ಫ್ರೈ ಆಗಲಿಕ್ಕೆ ಸ್ವಲ್ಪನೇ ಸ್ವಲ್ಪ ಉಪ್ಪು, ಹಾಗೆ ಒಂದು ಎರಡು ಕಡ್ಡಿ ಕರ್ಬೇವು ಸೊಪ್ಪು, ಪರಿಮಳ ಚೆನ್ನಾಗಿರ್ತದೆ. ಹಾಗೆ ನೋಡಿ ಸ್ನೇಹಿತರೆ, ಅರ್ಧ ಅದು ಬೆಳ್ಳುಳ್ಳಿ, ಈಗ ಜಜ್ಜಿರೋ ಅಂಥ ಶುಂಠಿ ಬೆಳ್ಳುಳ್ಳಿ ಕಣ್ರಿ, ಒಂದು ಎರಡು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಜಜ್ಜಿರೋದು ಹಾಕೊಳ್ಳೋಣ. ಪೇಸ್ಟು ಸಹ ಹಾಕೋಬೋದು, ಆದರೆ ಜಜ್ಜಿ ಹಾಕಿದ್ರೆ ಟೇಸ್ಟು ಜಾಸ್ತಿ ಇರ್ತದೆ. ಇದನ್ನು ಸಹ ಒಂದೆರಡು ನಿಮಿಷ ಫ್ರೈ ಮಾಡೋಣ. ಈರುಳ್ಳಿ ಶುಂಠಿ ಬೆಳ್ಳುಳ್ಳಿ ಎಲ್ಲ ಫ್ರೈ ಮಾಡಿದ್ಮೇಲೆ ಸ್ನೇಹಿತರೆ ನೋಡಿ, ಪಾಲಕ್ ಸೊಪ್ಪು ಸಣ್ಣ ಕೆಚ್ಕೋಬೇಕು ಸ್ನೇಹಿತರೆ. ನೀಟಾಗಿ ತೊಳೆದೆ ಸಣ್ಣ ಕೆಚ್ಕೋಬೇಕು. ಇವಾಗ ತುಂಬ ಥರ ಕಾಣಿಸುತ್ತೆ, ಇದು ಫ್ರೈ ಆಗೋದ್ರೆ ಎಲ್ಲ ನೀರು ಬಿಟ್ಕೊಂಡು ನೀವೇ ನೋಡ್ತೀರಾ ಎಷ್ಟು ಕಮ್ಮಿ ಆಗುತ್ತೆ ಅಂತ. ಹಾಗಾಗಿ ನಾನು ಸ್ವಲ್ಪ ಪಾಲಕ್ ಸೊಪ್ಪನ್ನ ಜಾಸ್ತಿನೇ ತೊಗೊಂಡಿದ್ದೀನಿ. ನಾನು ಪಾಲಕ್ ಸೊಪ್ಪನ್ನ ಇಲ್ಲಿ ಕಡ್ಡಿ ಸಮೇತನೇ ತೊಗೊಂಡಿದ್ದೀನಿ ಸ್ನೇಹಿತರೆ, ಬರೀ ಎಲೆ ಎಲೆ ತೊಗೊಂಡಿಲ್ಲ. ಎಲೆ ಎಲೆ ತೊಗೊಂಡ್ರೆ ಅಷ್ಟು ಪ್ರೋಟೀನ್ಸ್ ಇರೋದಿಲ್ಲ. ಅದ್ರ ದಂಟು ಕಡ್ಡಿ ಎಲ್ಲ ಹಾಕಿದಾಗ್ಲೇ ಅದರಲ್ಲಿರೋ ಅಂಥ ಪ್ರೋಟೀನ್ಸ್ ಎಲ್ಲ ನಮಗೆ ದಾಲಲ್ಲಿ ಸಿಗುತ್ತೆ. ನೀವು ನೋಡ್ಬೋದು ಸ್ನೇಹಿತರೆ, ಪಾಲಕ್ ಸೊಪ್ಪಿಂದು ನೀರೆಲ್ಲ ಬಿಟ್ಕೊಂಡಿದೆ ಕಣ್ರಿ. ಆ ನೀರೆಲ್ಲ ಸುಂಡಬೇಕು. ಅಲ್ಲಿವರೆಗೂ ಇದನ್ನು ಈ ಎಣ್ಣೆಲೇನೆ ಫ್ರೈ ಆಗಲಿ. ನೋಡಿ ಸ್ನೇಹಿತರೆ, ಪಾಲಕ್ ಸೊಪ್ಪು ನೀರೆಲ್ಲ ಸುಂಡಿದೆ ಕಣ್ರಿ, ನೀಟಾಗಿ ಫ್ರೈ ಆಗಿ ಫ್ರೈ ಆಗಿದೆ. ಇವಾಗ ಈ ಸ್ಟೇಜಲ್ಲಿ ಒಂದು ಮೂರು ದೊಡ್ಡದು ಮೂರು ಟೊಮೊಟೊನ ಸಣ್ಣಗೆ ಹೆಚ್ಚಿರೋದು, ಹಾಗೆ ಸ್ವಲ್ಪ ಉಪ್ಪು ಸಹ ಹಾಕ್ತಾ ಇದ್ದೇನೆ. ಯಾಕೆ ಅಂದರೆ ಟೊಮೊಟೊ ನೀರು ಬಿಟ್ಕೊಂಡು ಬೇಯಲಿ, ಹಾಗೆ ಬೇಗನೂ ಸಹ ಬೇಯುತ್ತೆ ಅಂತ. ಇದೊಂಥರ ಆಲ್ರೌಂಡ್ ದಾಲ್ ಫ್ರೈ ಅಂತ ಅಂದರೂ ತಪ್ಪಾಗಲ್ಲ ಸ್ನೇಹಿತರೆ. ಪೂರಿಗೆ, ಚಪಾತಿಗೆ, ದೋಸೆಗೆ, ಇಡ್ಲಿಗೆ, ವೈಟ್ ರೈಸ್ಗೆ, ಗೀ ರೈಸ್ಗೆ ಆಹಾ ಒಳ್ಳೆ ಕಾಂಬಿನೇಷನ್ ಕಣ್ರಿ. ಹಾಗೆ ಪುಲ್ಕಾಗೂ ಸಹ ತುಂಬ ಚೆನ್ನಾಗಿರುತ್ತೆ.
ನೋಡಿ ಸ್ನೇಹಿತರೆ, ಟೊಮೊಟೊ ಎಲ್ಲ ನೀಟಾಗಿ ಬೆಂದಿದೆ ಕಣ್ರಿ. ಈಗ ಲೋ ಫ್ಲೇಮ್ ಮಾಡ್ಕೊಬಿಡಿ. ನಿಮಗೆ ಇಲ್ಲಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ, ಹಾಗೆ ಎರಡು ಸ್ಪೂನಷ್ಟು ಧನಿಯಾ ಪುಡಿ, ಒಂದು ಟೀ ಸ್ಪೂನಷ್ಟು ಅರಿಶಿನ, ಇದು ಮೂರನ್ನು ಸಹ ಹಾಕ್ಕೊಂಡು ಹೀಗೆ ಲೋ ಫ್ಲೇಮಲ್ಲೇ ಇದನ್ನು ಫ್ರೈ ಮಾಡ್ಕೋಬೇಕಾಗ್ತದೆ. ಹಾಗೆ ಸ್ನೇಹಿತರೆ, ನಾನೊಂದು ಕಾಫಿ ಲೋಟದಲ್ಲಿ ತೊಗರಿಬೇಳೆನ ಹಾಕ್ಕೊಂಡಿದ್ದೆ ಕಣ್ರಿ. ಮುಂಚೆನೇ ನಾನು ಬೇಯಿಸಿಟ್ಕೊಂಡಿದ್ದೀನಿ, ಏನೂ ಹಾಕಿಲ್ಲ ಅದಕ್ಕೆ, ಜಸ್ಟ್ ಪ್ಲೈನ್ ತೊಗರಿಬೇಳೆ ಅಷ್ಟೇ. ಚೆನ್ನಾಗಿ ನಾವು ತೊಗರಿಬೇಳೆನ ಒಂದು ನಾಲ್ಕರಿಂದ ಐದು ವಿಜಿಲ್ ಹೊಡೆಸ್ಕೊಂಡು ನುಣ್ಣಗೆ ಬೇಯಿಸ್ಕೋಬೇಕು. ಬೇಳೆ ಜೊತೆಗೇ ಸ್ವಲ್ಪ ನೀರು, ಯಾಕೆ ಅಂದರೆ ನಾವು ಬೇಳೆನೇ ಹಾಗೆ ಫ್ರೈ ಮಾಡ್ತೀವಿ ಅಂದರೆ ತಳ ಹಿಡಿದ್ಬಿಡುತ್ತೆ. ಅದಕ್ಕೋಸ್ಕರ ಬೇಳೆ ಹಾಕಿದ ತಕ್ಷಣ ಸ್ವಲ್ಪ ನೀರನ್ನು ಸಹ ಹಾಕಿ ಒಂದೊಳ್ಳೆ ಮಿಕ್ಸ್ ಕೊಡಬೇಕು ಇದಕ್ಕೆ. ನೋಡಿ ಸ್ನೇಹಿತರೆ, ನೀರು ಹಾಕಿ ನನಗೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ತೆಳುನೇ ಇಟ್ಟಿದ್ದೀನಿ, ಯಾಕೆ ಅಂದರೆ ಇದು ಕುದ್ದ ಮೇಲೆ ಗಟ್ಟಿ ಆಗುತ್ತೆ. ಹಾಗಾಗಿ ಇವಾಗ ಈ ಸ್ಟೇಜಲ್ಲಿ ನೀವು ಉಪ್ಪು ಖಾರ ನೋಡಿ ಹಾಕ್ಕೊಳ್ಳಿ. ನಾನು ಆವಾಗಲೇ ಸ್ವಲ್ಪ ಉಪ್ಪು ಹಾಕಿದ್ರಿಂದ ಇವಾಗ ಇನ್ನೊಂದು ಸ್ವಲ್ಪ ಉಪ್ಪು ಹಿಡಿತದೆ, ಹಾಗಾಗಿ ನಾನು ಉಪ್ಪು ಹಾಕಿದ್ದೀನಿ. ಇದು ಇವಾಗ ಒಂದೆರಡು ಕುದಿ ಕುದಿಲಿ. ಇವಾಗ ಹೈ ಫ್ಲೇಮಲ್ಲೇ ಇಟ್ಕೊಳ್ಳಿ, ಆದರೆ ಮಧ್ಯೆ ಮಧ್ಯದಲ್ಲಿ ಕೈ ಆಡ್ತಾಯಿರಿ, ಯಾಕೆಂದರೆ ಬೇಳೆ ಹಾಕಿರೋದ್ರಿಂದ ತಳ ಹಿಡಿಯೋಂಥ ಚಾನ್ಸಸ್ ಇರ್ತದೆ. ಹಾಗೆ ಸ್ವಲ್ಪನೇ ಸ್ವಲ್ಪ ಕಸೂರಿ ಮೇಥಿ ಸ್ನೇಹಿತರೆ. ಕಸೂರಿ ಮೇಥಿ ಯಾಕೆ ಅಂದರೆ ಒಂದೊಳ್ಳೆ ಫ್ಲೇವರ್ ಕೊಡ್ತದೆ, ಹಾಗೆ ಅಷ್ಟೇ ಟೇಸ್ಟಾಗೂ ಇರ್ತದೆ ಸ್ನೇಹಿತರೆ. ಅದಾದಮೇಲೆ ಸ್ವಲ್ಪನೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದು ಆಪ್ಷನಲ್ಲು, ಪಾಲಕ್ ಹಾಕಿರೋದ್ರಿಂದ ಹಾಕೋದೇನು ಬೇಡ, ಬಟ್ ಅದೇ ನನಗಿಷ್ಟ, ನಾನು ಹಾಕ್ಕೊತಾ ಇದ್ದೀನಿ. ನೀವು ಬೇಕಿದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ, ಚಟ್ಪಟ ಬೇಕು ಅಂತಂದರೆ ಗರಂ ಮಸಾಲ ಹಾಕ್ಕೊಳ್ಳಿ, ಯಾಕಂದರೆ ಇದಕ್ಕೆ ಜಾಸ್ತಿ ಮಸಾಲೆ ಹಾಕದೇ ಇರೋ ಕಾರಣ ಹಾಕಿದ್ರೆ ಒಂದು ಒಂದು ಒಳ್ಳೆ ಟೇಸ್ಟ್ ಇರ್ತದೆ. ಹಾಗಾಗಿ ಇನ್ನೇನಿಲ್ಲ, ಇಲ್ಲಿ ಎಲ್ಲ ಹುರ್ದಿ ಮಾಡಿರೋ ಕಾರಣ ಒಂದು ಎರಡು ಕುದಿ ಕುದ್ರೆ ರೆಡಿ ಆಯಿತು ಅಂತಲೇ. ನೋಡಿ ಸ್ನೇಹಿತರೆ, ಪಾಲಕ್ ದಾಲ್ ಫ್ರೈ ರೆಡಿಯಾಗಿದೆ ಕಣ್ರಿ. ನಾನು ಆವಾಗಲೇ ಎಷ್ಟೊಂದು ನೀರು ಹಾಕಿದ್ದೆ, ಈಗ ಎಷ್ಟು ಗಟ್ಟಿಯಾಗಿದೆ ಅಂತ. ಇದು ತಣ್ಣಗಾದರೆ ಇನ್ನೂ ಸಹ ಗಟ್ಟಿ ಆಗುತ್ತೆ. ಈಗ ರೆಡಿಯಾಗಿದೆ ಕಣ್ರಿ, ಸರ್ವ್ ಮಾಡ್ಕೊಳ್ಳೋಣ. ನೋಡಿದ್ರಲ್ಲ ಸ್ನೇಹಿತರೆ, ಸಿಂಪಲಾಗಿ ಅಷ್ಟೇ ಫಾಸ್ಟಾಗಿ ಆದಂಥ ಆದಂಥ ಪಾಲಕ್ ದಾಲ್ ಫ್ರೈ. ಇದು ಆವಾಗಲೇ ನಾನು ಹೇಳಿದ್ದೀನಿ, ಇದೆಲ್ಲದಕ್ಕೂ ಒಂಥರ ಆಲ್ರೌಂಡ್ ದಾಲ್ ಫ್ರೈ ಅಂದರೆ ತಪ್ಪಾಗಲ್ಲ ಅಂತ. ಒಳ್ಳೆ ಟೇಸ್ಟೇ ಆಗಿರುತ್ತೆ ಕಣ್ರಿ, ಮಸ್ಟ್ ಟ್ರೈ ಅಂತ ಹೇಳೇ ಹೇಳ್ತೀನಿ. ಹಾಗೆ ಮಕ್ಳಿಗಂತೂ ತುಂಬಾ ಒಳ್ಳೆಯದು, ದೊಡ್ಡವ್ರಿಗೂ ಸಹ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಪಾಲಕಲ್ಲಿ ಹೆಚ್ಚಾದ ಪೌಷ್ಟಿಕಾಂಶಗಳಿದ್ದಾವೆ. ಇದು ಡೈಲಿ ಇರೋ ಊಟದಲ್ಲೂ ಸಹ ಸಲಾಡ್ ಟೈಪು ತೊಗೊಂಡ್ರು ಏನು ಒಳ್ಳೆ ಆರೋಗ್ಯಕ್ಕೆಲ್ಲ ಒಳ್ಳೆಯದೇ. ಹಾಗೆ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋಗಳನ್ನು ನೋಡ್ತಾ ಇರೋರು ಅಷ್ಟೇ, ವೀಡಿಯೋ ನೋಡಾದ್ಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ. Thank you.